Gruhalakshmi ಯೋಜನೆಯ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಹನ್ನೊಂದು ಹನ್ನೆರಡನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ರು ಮಹಿಳೆಯರು, ಯಾವಾಗ ಬರುತ್ತೆ ಅಂತ ಒಂದು ಹ್ಯಾಪಿ ನ್ಯೂಸ್ ಅಂತಾನೆ ಹೇಳ್ಬೋದು. ನಿನ್ನೆ ಮಂಡ್ಯದ ಸಮಾವೇಶದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಹಣ ಬರೋದಂತ ಗ್ಯಾರಂಟಿ, ಬಟ್ ಎಷ್ಟು ಬರುತ್ತೆ ಅವ್ರು ಹೇಳೋ ಪ್ರಕಾರ ನಾಲ್ಕ್ ಸಾವಿರ ಹಾಕ್ತಿವಿ ನಾವು ಎರಡ್ ಕಂತು ಸೇರಿ ಅಂತ ಹೇಳ್ತಿದ್ದಾರೆ. ಆದ್ರೆ ಬರಲ್ಲ. ಯಾಕೆ ಹೆಂಗೆ ಅಂದ್ರೆ ಒಂದು ಜನರಲ್ ಥಿಂಕ್. ಈಗ ರಾಜ್ಯ ಸರ್ಕಾರಕ್ಕೆ ಹಣ ಕೊಡ್ಬೇಕಾಗಿರೋದು ಹಣಕಾಸು ಇಲಾಖೆ, ಅವ್ರು ರಿಲೀಸ್ ಮಾಡಿರೋದೇನೆ ಐನೂರ ಮೂವತ್ತ್ ಮೂರು ಕೋಟಿ ರೂಪಾಯಿ. ಸೊ ಹಾಗಾಗಿ ಎಲ್ರಿಗೂ ಕೂಡ ಅವರು ಒಂದು ಕಂತಿನ ಹಣ ಏನೋ ಕೊಡ್ಬೋದು ಅಡ್ಜಸ್ಟ್ ಮಾಡಿ. ಆದ್ರೆ ಎರಡ್ ಕಂತ್ ಅಂದ್ರೆ ನಾಲ್ಕ್ ನಾಲ್ಕ್ ಸಾವಿರ ಬರೋದು ಡೌಟು. ಬಂದವರು ಲಕ್ಕಿ ಮೆಂಬರ್ಸ್ ಅಂತಾನೆ ಹೇಳ್ಬೋದು, ಲಕ್ಕಿ ಪರ್ಸನ್ಸ್. ಕಮೆಂಟ್ ಮಾಡ್ರಿ ನಾಲ್ಕ್ ಸಾವಿರ ಬಂತು ನಮ್ಗೆ ಅಂತ ಬಂದ್ರೆ. ಅಂಡ್ ಈ ಒಂದು ಹಣ ಬಂದ್ಬಿಟ್ಟು ಸಪೋಸ್ ಈಗ ಆಲ್ರೆಡಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಬಂದಿದೆ. ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿರೋರಿಗೆ ನಿನ್ನೆ ಇವತ್ತು ನಾಳೆ ಕಂಟಿನ್ಯೂ ಹಾಕ್ತಾನೆ ಇದ್ದಾರೆ. ಅಂಡ್ ಆಗಸ್ಟ್ ಹತ್ತರ ತನಕ ವೆಯ್ಟ್ ಮಾಡಿ, ವರಮಹಾಲಕ್ಷ್ಮಿ ಹಬ್ಬದ ಒಳಗಂತೂ ಖಂಡಿತವಾಗ್ಲೂ ಎಲ್ರಿಗೂ ಒಂದ್ ಕಂತಿನ ಹಣ ಬರುತ್ತೆ ಅಂತ ಹೇಳಿರುವಂತದ್ದು. ಓಕೆನಾ? ಸೊ ದಯವಿಟ್ಟು ಇನ್ನೊಂದು ರಿಕ್ವೆಸ್ಟ್, ನನ್ನ ಇನ್ನೊಂದು ಪೇಜ್ ಇದೆ ಅಪ್ಪ, ಹೊಸದಾಗಿ ಮಾಡಿದೀನಿ. ಈ ಪೇಜ್ ರಿಪೋರ್ಟ್ ಆಗಿರೋ ಕಾರಣ ದಯವಿಟ್ಟು ಇಲ್ಲಿ ಮಿಸ್ ಆಗಬಹುದು ನಿಮ್ಗೆ. ಕೆಲವೊಂದು ವಿಡಿಯೋ ಬರುತ್ತೆ, ಕೆಲವೊಂದು ವಿಡಿಯೋ ನೋಟಿಫಿಕೇಶನ್ ಆಗಲ್ಲ. ಹಾಗಾಗಿ ಆ ಪೇಜ್ ಕೂಡ ಫಾಲೋ ಮಾಡ್ಕೊಂಡ್ರೆ ನಿಮಗೆ ಯಾವುದು ಕೂಡ ಮಿಸ್ ಆಗದೇನೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿನೇ ಆ ಈ ಪೇಜ್ ಅನ್ನ ಹೇಗ್ ಬೆಳೆಸಿದ್ರು ಅಲ್ಲೂ ಕೂಡ ನಂಗೆ ಹಾಗೆ ಸಪೋರ್ಟ್ ಮಾಡಿ. ಹೊಸ ಹೊಸ ಇನ್ಫಾರ್ಮೇಶನ್ ಹೇಳ್ತಾ ಇರ್ತೀನಿ. ಸಾಲಗಳ ಬಗ್ಗೆ ಕೂಡ ಹೇಳ್ಬೇಕು ಅನ್ಕೊಂಡಿದೀನಿ. ಸಬ್ಸಿಡಿ ಸಿಗೋ ಸಾಲಗಳ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Thank you.